Siddaramaiah ಕೆಲವು ದಿನಗಳಿಂದ ಮಾಧ್ಯಮಗಳ ಮುಂದೆ ಕಾಣಿಸ್ಕೊಂಡಿರ್ಲಿಲ್ಲ, ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಏನ್ರಲ್ಲಿ ಬ್ಯುಸಿ ಆಗಿದ್ರು ಅಂತ ಹೇಳಿದ್ರೆ Budget ತಯಾರಿಯಲ್ಲಿ ಬ್ಯುಸಿ ಆಗಿದ್ರು. 16ನೇ Budget ಮಂಡಿಸ್ತಾ ಇರುವಂತ ಸಿದ್ದರಾಮಯ್ಯನವರು ದಾಖಲೆ ಮೇಲೆ ದಾಖಲೆ ಬರೀತಾ ಇದ್ದಾರೆ. ಆದ್ರೆ Budget ಮಂಡಿಸೋದ್ರಲ್ಲಿ ಮಾತ್ರ ದಾಖಲೆ ಬರೀತಾ ಇದ್ದಾರೆ ಅನ್ಕೋಬೇಡಿ, ಸಾಲ ಮಾಡೋದ್ರಲ್ಲೂ ಕೂಡ ದಾಖಲೆ ಬರೀತಾ ಇದ್ದಾರೆ. ದೇಶದಲ್ಲಿ ಸಾಲ ಮಾಡಿರೋ ರಾಜ್ಯಗಳಲ್ಲಿ ಕರ್ನಾಟಕ 5ನೇ ಸ್ಥಾನದಲ್ಲಿತ್ತು. ಈ ಬಾರಿ ಇನ್ನು 4ನೇ ಸ್ಥಾನಕ್ಕೆ ಬರುವಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ತುಂಬಾ ಜಾಸ್ತಿ ಸಾಲ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸಾಲ ಮಾಡೋದು ತಪ್ಪಾ? ಸಿದ್ದರಾಮಯ್ಯನವ್ರು ಕೇಳಿದ್ರೆ ಹೇಳ್ತಾರೆ, ಸಾಲ ಮಾಡ್ತಾ ಇರೋದು ನಮ್ಮ ಲಿಮಿಟಲ್ಲಿ ಸಾಲ ಮಾಡ್ತಾ ಇದೀವ್ರಿ, ನಮಗೆ ಸಾಲ ಕೊಡೋ ಕೆಪಾಸಿಟಿ ಏನು ವಾಪಸ್ ಕೊಡೋ ಕೆಪಾಸಿಟಿ ಇದೆ, ಅದಕ್ಕೆ ಸಾಲ ಮಾಡ್ತಾ ಇದ್ದೀವಿ ಅಂತ. ಹಾಗಾದ್ರೆ ಈ ಬಾರಿ Budget ಅಲ್ಲಿ ಸಿದ್ದರಾಮಯ್ಯನವರು ಎಷ್ಟು ಸಾಲ ಮಾಡ್ತಾರೆ? ಜನರ ತಲೆ ಮೇಲೆ ಅದಾಗ್ಲೇ ಸಾಲದ ಹೊರೆ ಇದೆ. ಪ್ರತಿಯೊಬ್ಬ ಕನ್ನಡಿಗನ ತಲೆ ಮೇಲೆ ಸರ್ಕಾರ ಸಾಲವನ್ನು ಹೊರಿಸಿದೆ. ವರ್ಷದಿಂದ ವರ್ಷಕ್ಕೆ ಲಕ್ಷ ಕೋಟಿ ಸಾಲವನ್ನು ಹೊರಿಸ್ತಾ ಇದ್ದಾರೆ. ಭಾರಿ Budget ಕೊಡ್ತೀನಿ, ನನ್ನ Budget ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್ ಅಂತ ಅನ್ನೋರು Budget ಅಲ್ಲಿ ಸಾಲ ಮಾಡಬಾರ್ದಪ್ಪ, ಸಾಲ ಕಡಿಮೆ ಮಾಡಿಕೊಂಡು ಒಳ್ಳೆ Budget ಅನ್ನ ಕೊಡಬೇಕು. ಈಗ 1000 ರೂಪಾಯಿ ಕೊಟ್ರೆ ಯಾರಿಗ ಒಳ್ಳೆ ಊಟ ಮಾಡೋಕ್ಕಾಗಲ್ಲ ಹೇಳಿ? 200-300 ರೂಪಾಯಲ್ಲಿ ಸಖತ್ತಾಗಿರೋ ಊಟ ಕೊಡ್ತಾನೆ ನೋಡಿ, ಅವನು ನಿಜವಾದ Budget ಮಾಡೋನು ಅಂತ ಅನ್ಬೋದು. ಅಂದ್ರೆ ನಿಜವಾದಂಥ ಒಳ್ಳೆಯ ಬುದ್ಧಿವಂತ ಅನ್ಬೋದು. 1000 ರೂಪಾಯಿ ಇಟ್ಕೊಬಿಟ್ಟು ಅದರಲ್ಲಿ ಇರೋ 500 ರೂಪಾಯಿ ಜೊತೆ 500 ಸಾಲ ಮಾಡಿ 1000 ರೂಪಾಯಲ್ಲಿ ಒಳ್ಳೆ ಊಟ ಮಾಡ್ತೀನಿ ಅಂದರೆ ಯಾರು ಬೇಕಾದರೂ ಮಾಡ್ತಾರೆ. ಅದಕ್ಕೆ ಸಿದ್ದರಾಮಯ್ಯನವರೇ ಬೇಕಾ ಅಂತ BJP ಕೇಳ್ತಾರೆ. ಹಾಗಾದ್ರೆ ರಿಯಾಲಿಟಿ ಏನು? ಇಲ್ಲಿವರೆಗೂ ಮಾಡಿರೋ ಸಾಲ ಎಷ್ಟು, ಈ ವರ್ಷ ಮಾಡೋ ಸಾಲ ಎಷ್ಟು? ಇವರು ಸಾಲ ಮಾಡಿದ ಕೂಡಲೇ ಸಾಲನ ಕೊಡೋರು ಸುಮ್ಮನೆ ಇದ್ಬಿಡ್ತಾರಾ? ಬಡ್ಡಿ ಕಟ್ಟಬೇಕಲ್ಲ, ಅದಕ್ಕೆ ಅಸಲು ಕಟ್ಟಬೇಕು, ಬಡ್ಡಿನೂ ಕಟ್ಟಬೇಕು. ಒಟ್ಟಾರೆ ಲೆಕ್ಕಾಚಾರ ಏನಾಗಾದ್ರೆ ಕರ್ನಾಟಕ ಸರ್ಕಾರ ಇಲ್ಲಿವರೆಗೂ ಮಾಡ್ಕೊಂಡಿರೋ ಸಾಲ 5,80,000 ಕೋಟಿ ಸಾಲವನ್ನ ಮಾಡ್ಕೊಂಡಿದೆ ರಾಜ್ಯಕ್ಕಾಗಿ. 5,80,000 ಕೋಟಿ ಸಾಲ ಅಂದ್ರೆ ಅಂದಾಜು ಮಾಡ್ಕೊಳ್ಳಿ, ಕರ್ನಾಟಕದ ಒಂದು ಬಜೆಟೇ ಹೆಚ್ಚು ಕಡಿಮೆ 3.5-4 ಲಕ್ಷ ಕೋಟಿ. ಅದ್ರ ಸಾಲ 5,80,000 ಕೋಟಿ ಅಂದ್ರೆ ಬಜೆಟ್ಗಿಂತ ಸ್ವಲ್ಪ ಹೆಚ್ಚೇ ಸಾಲ ಮಾಡ್ಕೊಂಡಿದ್ದಾರೆ. ಈ ಸಾಲ ಯಾವಾಗ ತೀರಿಸ್ತೀರಾ ಅಂದ್ರೆ ಸಾಲಕ್ಕೆ ಬಡ್ಡಿ ಕಟ್ತೀವಿ, ಕಟ್ತಾ ಹೋಗ್ತೀವಿ ನೋಡೋಣ, ಅಸಲು ಬಡ್ಡಿ ಎರಡನ್ನೂ ಕಟ್ತೀವಿ, ಸಾಲ ತೀರ್ಸೋದು ಆಮೇಲೆ ನೋಡೋಣ ಅಂತಾರೆ. ಅಂದ್ರೆ ಸರ್ಕಾರ ಈಗ ಸಾಲಕ್ಕೆ ಕಟ್ತಾ ಇರೋ ವಾರ್ಷಿಕ ಬಡ್ಡಿ 37,324 ಕೋಟಿ ಅಂತ ಅಂದಾಜು ಮಾಡಲಾಗ್ತಾ ಇದೆ. ಸ್ವಲ್ಪ ಆಚೆ ಈಚೆ ಆಗುತ್ತೆ. ಅಂದ್ರೆ 37,000 ಕೋಟಿ ಬಡ್ಡಿಯನ್ನೇ ಕಟ್ತಾ ಇದೆ ಮಾಡಿರೋ ಸಾಲಕ್ಕೆ. ಅಸಲು ಅಂದ್ರೆ ಬರೀ ಬಡ್ಡಿ ಪಾವತಿ ಮಾಡಿದ್ರೆ ಸಾಲೋದಿಲ್ಲ, ಅಸಲನ್ನು ಕಟ್ಟಬೇಕು. ಯಾಕೆಂದ್ರೆ ಸಾಲ ತೀರ್ಕೊಂಡು ಬರ್ಬೇಕಲ್ಲ, ಆ ಕಾರಣಕ್ಕೆ ಅಸಲನ್ನ 25,228 ಕೋಟಿನ ಕಟ್ತಾ ಇದೆ. ಅಂದ್ರೆ ಇಲ್ಲಿ ಅಸಲು ಕಟ್ತಾ ಇರೋದು 25,000 ಕೋಟಿ, ಆದ್ರೆ ಸಾಲ ತಗೋತಾ ಇರೋದು 1 ಲಕ್ಷ ಕೋಟಿ. ಯೋಚನೆ ಮಾಡಿ, 75,000 ಕೋಟಿನ ನಮ್ ತಲೆ ಮೇಲೆ ಹಾಕ್ತಾ ಇದ್ದಾರೆ ಅಂತ ಅದ್ರ ಅರ್ಥ. ಪ್ರತಿ ವರ್ಷ ಅದು ಸಿದ್ದರಾಮಯ್ಯನವರು ಅಂತಲ್ಲ, ಯಾರು CM ಆಗಿ ಬಂದ್ರು ವರ್ಷದಿಂದ ವರ್ಷಕ್ಕೆ ಬಡ್ಡಿ ಜಾಸ್ತಿನೇ ತಗೋತಾ ಇದ್ದಾರೆ.
ಅಂದ್ರೆ ಒಂದು ವರ್ಷಕ್ಕೆ ಕನ್ನಡಿಗರ ತಲೆ ಮೇಲೆ ಬೀಳ್ತಾ ಇರುವಂತ ಚಪ್ಪಡಿ ಕಲ್ಲು 75,000 ಕೋಟಿಯದ್ದು. ಇಲ್ಲಿ ಅಸಲು ಬಡ್ಡಿ ಎರಡನ್ನೂ ಸೇರಿಸಿ ಕಟ್ಟಿದ್ರೂನು ಒಟ್ಟಾರೆ ಪ್ರತಿ ವರ್ಷ ಸಾಲ ಪಡೆದಂತ ಬಡ್ಡಿ ಪಾವತಿಗೇನೆ, ಅಂದ್ರೆ ಈಗ ಸಾಲ 1 ಲಕ್ಷ ಕೋಟಿ ತಗೊಂಡ್ರೆ ಅದರಲ್ಲಿ 37,000 ಬಡ್ಡಿನೇ ಕಟ್ತಾ ಇದ್ದಾರೆ. ಅಂದ್ರೆ 35%ಗಿಂತ ಹೆಚ್ಚು ಸಾಲ ತಗೊಂಡಿದ್ದು 1 ಲಕ್ಷದಲ್ಲಿ ಬಡ್ಡಿ ಕಟ್ಟೋಕೇನೆ ಅರ್ಧದಷ್ಟು, ಅಂದ್ರೆ ಒಂದು ಕಾಲ್ ಭಾಗಕ್ಕಿಂತ ಹೆಚ್ಚು, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಹೋಗ್ತಾ ಇದೆ. ಅಂದ್ರೆ ಇವರು ರಾಜ್ಯನ ಒಂದು ಒಳ್ಳೆಯ ಅಭಿವೃದ್ಧಿ Budget ಅನ್ನ ಹೇಗ್ ಕೊಡಕ್ ಸಾಧ್ಯ? ಇಲ್ಲಿ ಎಲ್ಲಿ ಪೋಲಾಗ್ತಾ ಇದೆ ಹಣ? ರಸ್ತೆಗಳಾಗೋದಿಲ್ಲ, ನೀರಿನ ವ್ಯವಸ್ಥೆ ಸರಿಯಾಗಿ ಆಗೋದಿಲ್ಲ, ಬೀದಿ ದೀಪದ ವ್ಯವಸ್ಥೆ ಸರಿಯಾಗಿ ಆಗೋದಿಲ್ಲ, ಕಾನೂನು ಸುವ್ಯವಸ್ಥೆ ಸರಿಯಾಗಿ ಆಗೋದಿಲ್ಲ. ಅಲ್ಲಿ SC SCP TSP ಹಣವನ್ನ ಅಲ್ಲಿಂದ ಅದನ್ನು ಕತ್ರಿ ಹಾಕ್ತಾರೆ. ಹೋಗ್ಲಿ, ಜನರಿಗಾದ್ರೂ ಗ್ಯಾರಂಟಿಲಿ ಸರಿಯಾಗಿ ಹಣ ತಲುಪಿದ್ಯಾ ಅಂದ್ರೆ ಅಲ್ಲಿ 3-4 ತಿಂಗಳಿಗೆ ಗೃಹಲಕ್ಷ್ಮಿ ಬಂದಿಲ್ಲ, 6-7 ತಿಂಗಳಿಂದ ಅನ್ನಭಾಗ್ಯದ ಹಣ ಬಂದಿಲ್ಲ, ಮುಂದಿನ ತಿಂಗಳಿಂದ ಅಕ್ಕಿ ಕೊಡ್ತೀವಿ ಅಂತಾರೆ, ಅದು ಗ್ಯಾರಂಟಿ ಇಲ್ಲ. ಅದು ಇನ್ನೇನೇನು ಗೊಂದಲಗಳಿದೆಯೋ, ಈಗ ಮತ್ತೆ ಹೊಸದಾಗಿ ಕೊಡೋರ್ಲಿ ಎಷ್ಟು ಜನರಿಗೆ ಸಿಗುತ್ತೋ ಎಷ್ಟು ಜನರಿಗೆ ಸಿಗಲ್ವೋ. ಯುವ ನಿಧಿ ಅನ್ನೋದಂತೂ ತಲುಪೇ ಇಲ್ಲ ಹೆಚ್ಚಿನ ಜನರಿಗೆ, ಯಾರಿಗೂ ತಲುಪ್ದಂಗೆ ಕಾಣ್ತಾ ಇಲ್ಲ. ಇನ್ನ ಇವ್ರು ಹೇಳ್ತಾ ಇರುವಂತ ಒಂದು ಗೃಹಜ್ಯೋತಿ ಅನ್ನೋ ಒಂದು ಗ್ಯಾರಂಟಿ ಇದೆಯಲ್ಲ, ಅದು 200 ಯೂನಿಟಿಂದ ಅದು 50 ಯೂನಿಟ್ವರೆಗೂ ಬಂದು ನಿಂತಿದೆ. ಎಷ್ಟೋ ಜನರಿಗೆ ಅದು ಕಟ್ಟಾಗಿ ಹೋಗಿದೆ. ಈ ಒಂದು ಗೋಳಾಟದಲ್ಲಿ ಯಾಕೆ ಸುಮ್ಮನೆ ಗ್ಯಾರಂಟಿ ಕೊಟ್ಕೊಂಡು ಜನರ ಮೂಗಿಗೆ ತುಪ್ಪ ಸವರೋದಲ್ಲ, ಜನರ ಮೂಗಿಗೆ ಈ ಸೀಮೆಣ್ಣೆನೋ ಇನ್ನೇನೋ ಸವರ್ದಂಗಿದೆ. ಜನ ಅದನ್ನು ಮೂಸೋಕ್ಕೂ ರೆಡಿ ಇಲ್ಲ. ಅಷ್ಟರ ಮಟ್ಟಿಗೆ ಸರ್ಕಾರ ಮೈಗೆ ಎಣ್ಣೆ ತಿಕ್ಕೊಂಡು ಯಾರು ಬಂದು ಹಿಡ್ಕೊಂಡ್ರು ಜಾರೋಗ್ತಾ ಇದೆ. ಯಾರು ಯಾರ ಕೈಗೂ ಸಿಕ್ಕಾಕೋತಾ ಇಲ್ಲ. ಸುಮ್ಮನೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ, ಬಂದಾಗ ಬಂತು, ಬರ್ದಿದ್ದಾಗಿಲ್ಲ. ಇನ್ನು ಇವ್ರು ಮಾಡ್ಕೊಂಡಿರೋ ಸಾಲದ ಕಥೆಯನ್ನು ಹೇಳೋದಾದ್ರೆ, ಈ ವರ್ಷ ಎಷ್ಟು ಸಾಲ ಮಾಡ್ತಾರೆ, ಸಾಲ ಹೇಗೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಸಾಲ ಮಾಡೋದಕ್ಕೆ ಕೂಡ ಒಂದು ಮಿತಿ ಇದೆ. ಅಂದ್ರೆ ಒಂದು ಈ ಟೋಟಲ್ ಸ್ಟೇಟ್ GSDP ಇದೆಯಲ್ಲ, ಗ್ರಾಸ್ದು ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಏನಾಗುತ್ತೆ, ಈ GSDP total ರಾಜ್ಯದ ಉತ್ಪನ್ನ ಏನಿದೆ ಅದರ 25% ಮಿತಿಯೊಳಗೆ ಸಾಲ ತಗೋಬಹುದು. ಆ ಕಾರಣದಿಂದಾನೇ ಈ ಬಾರಿ 1 ಲಕ್ಷ ಕೋಟಿ ಸಾಲ ಖಂಡಿತ ಮಾಡ್ತಾರೆ. 1,05,000 ಕೋಟಿವರೆಗೂ ಸಾಲ ಮಾಡೋದಕ್ಕೆ ಅವಕಾಶ ಇದೆ, 1 ಲಕ್ಷ ಕೋಟಿವರೆಗೂ ಮಾಡ್ತಾರೆ ಅಂತ. ಹಾಗಾಗಿ ಈಗ ಮತ್ತೆ 1 ಲಕ್ಷ ಕೋಟಿ ಸಾಲ ಮಾಡಿದ್ರೆ ಅದರಲ್ಲಿ 25,000 ಕೋಟಿ ಅಸಲು ಪಾವತಿ ಮಾಡ್ತಾರೆ ಅಂದ್ರೆ 75,000 ಕೋಟಿ ನಮ್ಮ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ದಂಗೆ ಅಲ್ವಾ? ಇನ್ಯಾವ ಘನಂದಾರಿ Budget ಮಂಡನೆ ಮಾಡೋದು? ಇವರು ಮಾಡುವಂತ Budget ಅಲ್ಲಿ ಅದರಲ್ಲೂ ಒಂದಷ್ಟು ತಾರತಮ್ಯಗಳು, ಒಂದು ವರ್ಗದವರಿಗೆ ಜಾಸ್ತಿ ಕೊಡೋದು, ಒಂದ್ ಜಿಲ್ಲೆಗೆ ಜಾಸ್ತಿ ಕೊಡೋದು, ಅಭಿವೃದ್ಧಿ ಆಗಿರೋರಿಗೆ ಅಭಿವೃದ್ಧಿ ಮಾಡೋದು, ಅಲ್ಲೊಂದಷ್ಟು ಅಧಿಕಾರಿಗಳಿಗೆ ಹಣ ಪೋಲಾಗಿ ಹೋಗೋದು, ಅಲ್ಲೊಂದಷ್ಟು ಕಮಿಷನ್ನು. ಈ ಭ್ರಷ್ಟಾಚಾರದ ಕೂಪದ ನಡುವೆ ಇವ್ರು 1 ಲಕ್ಷ ಕೋಟಿ ಸಾಲ ಮಾಡಿ ಪ್ರತಿ ವರ್ಷ 75,000 ಕೋಟಿ ಸಾಲನ ಕನ್ನಡಿಗರ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ದಂಗೆ ಎಳಿತಾ ಇದ್ದಾರೆ. ಇನ್ನು ಮುಂದಿನ ವರ್ಷಕ್ಕೆ 6 ಲಕ್ಷದ ಏನು ಹೆಚ್ಚು ಕಡಿಮೆ 6.5 ಲಕ್ಷ ಕೋಟಿ, 6 ಲಕ್ಷ 7 ಲಕ್ಷ ಕೋಟಿ ಹತ್ತತ್ರ ಸಾಲ ಹೋಗ್ಬೋದು. ಇದಕ್ಕೆ ಬಡ್ಡಿ ಪಾವತಿ ಮಾಡ್ಕೊಂಡು ಅಸಲು ಪಾವತಿ ಮಾಡ್ಕೊಂಡು ಪ್ರತಿ ವರ್ಷ ಸರ್ಕಾರದ ಕೈಯಲ್ಲಿ ಉಳಿತಾ ಇರುವಂತ ಹಣನೇ ಕೇವಲ 1 ಲಕ್ಷನ 2 ಲಕ್ಷ ಕೋಟಿ ಉಳಿಯೋದು ಹೆಚ್ಚು. ಅಂದ್ರೆ ಬೇರೆ ಬೇರೆ ಈಗ ಪಿಂಚಣಿಗೆ ಹೋಗುತ್ತೆ, ಕೆಲವೊಂದು ಫಿಕ್ಸೆಡ್ ಇದೆ, ಪಿಂಚಣಿಗೆ ಅಂತಾನೆ ಬಹಳಷ್ಟು ದೊಡ್ಡ ಮೊತ್ತದ ಹಣ ಹೋಗುತ್ತೆ. ಗ್ಯಾರಂಟಿಗಳಿಗೇನೆ ಒಂದು 50,000 60,000 ಕೋಟಿ ತೆಗೆದಿಡ್ತೀವಿ ಅಂತಾರೆ. ಈ ಥರದ್ದನ್ನ ಎಲ್ಲ ಬಿಟ್ಟು ಅಭಿವೃದ್ಧಿ ಕಾರ್ಯಗಳಿಗೆ, ಅಂದ್ರೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ, ಹಾಗೇನೆ ಹೊಸ ಯೋಜನೆಗಳಿಗೆ ಜನ ಕೇಳೋದು ಬಹಳ ಮುಖ್ಯವಾಗಿ ಮೂಲಭೂತ ಸೌಕರ್ಯ. ರಸ್ತೆ, ನೀರು, ಬೀದಿ ದೀಪ, ಚರಂಡಿ, ಮನೆಗಳು, ಇದನ್ನ ಕೊಡದೇನೆ ನೀವು ಯಾವ ಘನದಾರಿ ಸಾಧನೆ ಮಾಡಿದ್ರು ಏನು, ಎಷ್ಟು Budget ನಿಮ್ಮ Budget ಮಂಡನೆ ಮಾಡಿದ್ರು ಏನು, ನಿಮ್ಮ ಹತ್ರ ದುಡ್ಡೇ ಇಲ್ಲ ಅಂದಮೇಲೆ ಏನು Budget ಮಂಡನೆ ಮಾಡ್ತೀರಾ ಅಂತ ಇಲ್ಲೇ ಗೊತ್ತಿರುತ್ತೆ. ಅಂದ್ರೆ ನಿಮ್ಮ ಸಾಲ ಬಡ್ಡಿ ಪಾವತಿಗೆ ಹೋಗ್ತಾ ಇದೆ ಒಂದು 50,000 60,000 ಕೋಟಿ, ಆಮೇಲೆ ಇನ್ನುಳಿದಿದ್ದು ಪಿಂಚಣಿಗಳಿಗೆ ಒಂದಷ್ಟು ಕೋಟಿ ಹೋಗುತ್ತೆ, ಆಮೇಲೆ ಈಗಾಗಲೇ ಏನು ಒಂದಷ್ಟು ಸರ್ಕಾರಿ ನೌಕರರ ವೇತನ, ಇವೆಲ್ಲ ಹೋಗ್ಕೊಂಡು ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಉಳಿಯೋದು ಅಲ್ಪ ಸ್ವಲ್ಪ. ಅದರಲ್ಲಿ ಏನು ಮಹಾನ್ Budget ಮಂಡನೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ತಿಂಗಳುಗಳಿಂದ ಪ್ರಿಪ್ರೇಷನ್ ಅಂತೂ ಮಾಡ್ತಾ ಇದ್ದಾರೆ. Budget ಮಂಡನೆಯಲ್ಲಿ ದಾಖಲೆ ಮಾಡ್ತೀನಿ, Budget ಬ್ರಹ್ಮ ಅನ್ಸ್ಕೋತೀನಿ ಅಂತ. ಏನೋ ಕಳೆದ Budget ಅಲ್ಲಿ ಕೊಟ್ಟಿದ್ದ 50,000 52,000 ಕೋಟಿನ ಗ್ಯಾರಂಟಿಗೆ ತೆಗೆದಿಟ್ಟಿದ್ದೀವಿ ಅಂದ್ರು. ಆ 52,000 ಕೋಟಿ ಎಲ್ಲೋಯ್ತು ಹಂಗಾದ್ರೆ? ಅದನ್ನೇ ಕೇಳಿದ ಚಲವಾದಿ ನಾರಾಯಣ ಸ್ವಾಮಿ ಅವರು, ಬಿಜೆಪಿಯ ವಿರೋಧ ಪಕ್ಷದ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು, ಎಲ್ಲೋಯ್ತು 52,000 ಕೋಟಿ ತೆಗೆದು ಇಟ್ಟಿದ್ದೀವಿ ಅಂದ್ರಲ್ಲ, ಪ್ರತಿ ತಿಂಗಳು 52,000 ಕೋಟಿ ಇಟ್ಟಿದ್ವಪ್ಪ, ಇದರಲ್ಲಿ ಇಷ್ಟು ಸಾವಿರ ಕೋಟಿ ಗೃಹಲಕ್ಷ್ಮಿಗೆ, ಇದು ಜನವರಿಲಿ 31ನೇ ತಾರೀಕು ಹೋಗುತ್ತೆ, ಫೆಬ್ರವರಿಲಿ 28ನೇ ತಾರೀಕು ಅವ್ರ ಅಕೌಂಟ್ಗೆ ಹೋಗುತ್ತೆ, ಮಾರ್ಚಲ್ಲಿ 30ನೇ ತಾರೀಕು ಮಹಿಳೆಯರ ಅಕೌಂಟ್ಗೆ ಹೋಗುತ್ತೆ. ಈ ಥರ ಪ್ರತಿ ತಿಂಗಳು ಫಿಕ್ಸೆಡ್ ಒಂದು ದಿನಕ್ಕೆ ಒಂದು ದಿನ ಇಟ್ಟು ಆ ದಿನ ಕರೆಕ್ಟಾಗಿ ಅವ್ರ ಅಕೌಂಟ್ಗೆ ಹೋಗಬೇಕು. ಇನ್ನೇನು ಜನರ ದುಡ್ಡು ತಾನೇ ಕೊಡ್ತಾ ಇದ್ದೀರಾ, ಕೊಡೋ ದುಡ್ಡನ್ನೇ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಏನು ತಾಂತ್ರಿಕ ಸಮಸ್ಯೆ ಇದು ಕೇಳಿದರೆ ಉತ್ತರ ಇಲ್ಲ. ಯಾಕೆ ಅಂದರೆ ಅಲ್ಲಿ ಕಳ್ಳಾಟಗಳು ಅನ್ಸುತ್ತೆ, ಗೊತ್ತಿಲ್ಲ. ಸರ್ಕಾರ ಉತ್ತರನಂತೂ ಕೊಡಲ್ಲ, ಬರೀ ಜನರ ದುಡ್ಡನ್ನು ಕಿತ್ತಿನೋದು, ಅವ್ರ ರಕ್ತ ಹೀರೋದೇ ಆಗಿದೆ ಅಂತ ಜನ ಬೀದ್ ಬೀದಿಲಿ ಬೈಕೋತಾ ಇದ್ದಾರೆ.